ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. Salman khan ಮತ್ತು ನಿರ್ದೇಶಕ AR Murugadoss ಕಾಂಬಿನೇಷನ್ನಲ್ಲಿ sikandar cinema ಇದೇ ಭಾನುವಾರ ಅಂದರೆ ಮಾರ್ಚ್ 30ಕ್ಕೆ ಈದ್ ಹಬ್ಬದ ಪ್ರಯುಕ್ತ ತೆರೆಗೆ ಬರ್ತಾ ಇದೆ. ಈ ಬಾರಿ Salman khan ಅವರು ಗೆದ್ದೇ ಗೆಲ್ತೀನಿ ಅನ್ನುವಂಥ ಒಂದು ವಿಶ್ವಾಸದಲ್ಲಿದ್ದಾರೆ. ವಿಶೇಷ ಅಂದರೆ ನಟಿ ರಶ್ಮಿಕಾ ಮಂದಣ್ಣ ಮತ್ತು ಕನ್ನಡದ ನಟ ಕಿಶೋರ್ ಕೂಡ ಈ ಸಿನಿಮಾದಲ್ಲಿದ್ದಾರೆ. ಇತ್ತೀಚೆಗೆ ನಟ aamir khan ಜೊತೆ ನಡೆಸಿರುವಂತಹ ಒಂದು ಡಿಸ್ಕಷನ್ ಒಂದರಲ್ಲಿ ನಟಿ ರಶ್ಮಿಕಾ ಮಂದಣ್ಣ ಅವರನ್ನು Salman khan ಅವರು ಸಿಕ್ಕಾಪಟ್ಟೆ ಹಾಡಿ ಹೊಗಳಿದ್ದಾರೆ. ಹೌದು, sikandar ಸಿನಿಮಾದ ಶೂಟಿಂಗ್ ನಡೆಯುತ್ತಿರುವಾಗಲೇ ಅಲ್ಲು ಅರ್ಜುನ್ ನಟನೆಯ ಪುಷ್ಪ 2 ಸಿನಿಮಾದ ಚಿತ್ರೀಕರಣ ಕೂಡ ನಡೀತಾ ಇತ್ತು. ಹಾಗಾಗಿ ರಶ್ಮಿಕಾ ಮಂದಣ್ಣ ಎರಡೂ ಕಡೆ ಕೂಡ ಬ್ಯಾಲೆನ್ಸ್ ಮಾಡಬೇಕಿತ್ತು, ಬಿಡುವಿಲ್ಲದಂತೆ ಅವರು ಕೆಲಸ ಮಾಡಬೇಕಿತ್ತು. ಪುಷ್ಪ 2 ಕಳೆದ ವರ್ಷ ಡಿಸೆಂಬರ್ನಲ್ಲಿ ತೆರೆ ಕಂಡ್ರೆ ಈ ವರ್ಷ ಮಾರ್ಚ್ 30ಕ್ಕೆ sikandar ಬರ್ತಾ ಇದೆ. ಈ ಕುರಿತು ಮಾತನಾಡಿರುವಂತಹ Salman khan ಅವರು, ರಶ್ಮಿಕಾ ಮಂದಣ್ಣ ಅವರು ತುಂಬ ಹಾರ್ಡ್ ವರ್ಕರ್. ಹೈದರಾಬಾದ್ನಲ್ಲಿ ನಾವು sikandar ಸಿನಿಮಾದ ಶೂಟಿಂಗ್ ಮಾಡ್ತಿದ್ದಂತಹ ದಿನಗಳು ನನಗೆ ಇನ್ನೂ ಚೆನ್ನಾಗಿ ನೆನಪಿದೆ. ಅವರು ನಮ್ಮ ಟೀಮ್ ಜೊತೆಗೆ ರಾತ್ರಿ 7 ಗಂಟೆಯಿಂದ ಬೆಳಗ್ಗೆ 6 ಗಂಟೆ ತನಕ ಶೂಟಿಂಗ್ ಮಾಡ್ತಾಯಿದ್ರು. ಆನಂತರ ಮುಂದಿನ ಶೂಟಿಂಗಿಗೆ ರೆಡಿ ಆಗ್ತಾಯಿದ್ರು. ಬಹುಶಃ ಅದು ಪುಷ್ಪ 2 ಸಿನಿಮಾ ಇರಬೇಕು. ಒಮ್ಮೆ ರಶ್ಮಿಕಾ ಅವರಿಗೆ ಜ್ವರ ಬಂದಿತ್ತು. ಅದರಲ್ಲೇ ಪುಷ್ಪ 2 ಸಿನಿಮಾದ ಶೂಟಿಂಗ್ ಮಾಡಿ ಪುನಃ ನಮ್ಮ ಚಿತ್ರದ ಶೂಟಿಂಗ್ ಸೆಟ್ಗೆ ಬಂದಿದ್ರು ಎಂದು ರಶ್ಮಿಕಾ ಮಂದಣ್ಣವರ ಕೆಲಸದ ಮೇಲಿನ ಪ್ರೀತಿಯನ್ನು Salman khan ಅವರು ಹೊಗಳಿದ್ದಾರೆ. ಒಂದು ಲೊಕೇಶನ್ನಿಂದ ಮತ್ತೊಂದು ಲೊಕೇಶನ್ಗೆ ಕಾರ್ನಲ್ಲಿ ಹೋಗುವಾಗ ಮಾತ್ರ ರಶ್ಮಿಕಾ ಮಂದಣ್ಣ ರೆಸ್ಟ್ ಮಾಡ್ತಾ ಇದ್ರು. ಇದು ಚಿತ್ರರಂಗದಲ್ಲಿನ ನನ್ನ ಆರಂಭಿಕ ದಿನಗಳನ್ನು ನೆನಪು ಮಾಡಿತ್ತು. ಆಗ ನಾವೆಲ್ಲರೂ 2 ಅಥವಾ 3 ಪಾಳಿಗಳಲ್ಲಿ ಕೆಲಸ ಮಾಡ್ತಾ ಇದ್ವು ಅಂತ aamir khanಗೆ Salman khan ಅವರು ಹೇಳಿದ್ದಾರೆ. ಈ ಮಧ್ಯೆ ಬೆಂಗಳೂರಲ್ಲಿ sikandar ಚಿತ್ರಕ್ಕೆ ಸಿಕ್ಕಾಪಟ್ಟೆ ಶೋಗಳು ಸಿಕ್ಕಿವೆ. ಮಾರ್ಚ್ 30ರ ಮುಂಜಾನೆ 7 ಗಂಟೆಯಿಂದಲೇ ಬಹುತೇಕ ಕಡೆ ಶೋಗಳು ಆರಂಭವಾಗ್ತಾ ಇದ್ದಾವೆ. ಅಂದು ಭಾನುವಾರ ಆಗಿರೋದ್ರಿಂದ ಬುಕ್ಕಿಂಗ್ ಕೂಡ ಸಿಕ್ಕಾಪಟ್ಟೆ ಜೋರಾಗಿಯೇ ಆಗ್ತಾ ಇದೆ. ಇನ್ನು ಟಿಕೆಟ್ ರೇಟ್ ಅಂತೂ ಸಿಕ್ಕಾಪಟ್ಟೆ ದುಬಾರಿಯಾಗಿದೆ. ಕೆಲವು ಮಾಲ್ಗಳಲ್ಲಿ ಟಿಕೆಟ್ ದರ 1200 ರೂಪಾಯಿ ತಲುಪಿದೆ. ಬಹುತೇಕ ಮಾಲ್ಗಳಲ್ಲಿ 700ರಿಂದ 800 ರೂಪಾಯಿ ಟಿಕೆಟ್ ಸಾಮಾನ್ಯವಾಗಿದೆ.